Chikkamagaluru ಜಿಲ್ಲೆ ಅಜ್ಜಂಪುರ ತಾಲೂಕು ಅಜ್ಜಂಪುರ ಪಟ್ಟಣ ಪಂಚಾಯಿತಿಯ ಘನ ತ್ಯಾಜ್ಯ ಸಂಸ್ಕರಣಾ ಘಟಕವನ್ನು ಚನ್ನಾಪುರ ಗ್ರಾಮದ ಸರ್ವೆ ನಂಬರ್ 82ರಲ್ಲಿ ಸ್ಥಾಪಿಸಲು ಗುರುತಿಸಿರುವುದಕ್ಕೆ ವಿರೋಧ ವ್ಯಕ್ತಪಡಿಸಿ ಗ್ರಾಮಸ್ಥರು ಮತ್ತು ವಿವಿಧ ಸಂಘ ಸಂಸ್ಥೆಗಳು ಸೋಮವಾರ ಭಾರಿ ಪ್ರತಿಭಟನೆಯನ್ನ ನಡೆಸಿದರು. ಗೋಮಾಳ ಸಂರಕ್ಷಣಾ ಸಮಿತಿ, ಹಾಲು ಉತ್ಪಾದಕರ ಮಹಿಳಾ ಸಹಕಾರಿ ಸಂಘ, ದಲಿತ ಸಂಘಟನೆಗಳು, ಬಗ್ಗವಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಗ್ರಾಮಸ್ಥರು, ಚನ್ನಾಪುರದ ಸಾರ್ವಜನಿಕರು, ಮುಖಂಡರುಗಳಾದ ಸಿಎಸ್ ಸಿದ್ದೇಗೌಡ ಅವರ ನೇತೃತ್ವದಲ್ಲಿ ಪಟ್ಟಣದ ಗಾಂಧಿ ವೃತ್ತದಿಂದ ತಾಲೂಕು ಕಚೇರಿಯವರೆಗೆ ಮೆರವಣಿಗೆ ನಡೆಸಿ ತಹಸೀಲ್ದಾರ ವಿನಾಯಕ ಸಾಗರ್ ಅವರಿಗೆ ಮನವಿಯನ್ನ ಸಲ್ಲಿಸಿದ್ರು. ಮನವಿಯನ್ನ ಸ್ವೀಕರಿಸಿದ ತಹಸೀಲ್ದಾರರು ಮಾತನಾಡಿ, ಈ ಹಿಂದೆ ಚನ್ನಾಪುರದ ಮುಖಂಡರು ತಕರಾರು ಅರ್ಜಿ ಸಲ್ಲಿಸಿದ್ರು. ಅದನ್ನ ಈಗಾಗಲೇ ಜಿಲ್ಲಾಧಿಕಾರಿಗೆ ಕಳುಹಿಸಲಾಗಿದೆ. ಇಂದಿನ ಮನವಿಯಲ್ಲೂ ಸಹ ಜಿಲ್ಲಾಧಿಕಾರಿಗಳಿಗೆ ಕಳುಹಿಸಲಾಗುವುದು. ಜಿಲ್ಲಾಧಿಕಾರಿಗಳ ನಿರ್ದೇಶನ ಬರುವವರೆಗೆ ಚನ್ನಾಪುರದ ಗೋಮಾಳದಲ್ಲಿ ಯಾವುದೇ ಕಾಮಗಾರಿಯನ್ನ ಕೈಗೊಳ್ಳುವುದಿಲ್ಲ ಎಂದು ಭರವಸೆಯನ್ನ ನೀಡಿದ್ರು. ಪ್ರತಿಭಟನೆಗೆ ನಾಯಕತ್ವ ವಹಿಸಿದ್ದ ಸಿಎಸ್ ಸಿದ್ದೇಗೌಡ, ಸಿಬಿ ಮಲ್ಲಪ್ಪ, ಮಾಜಿ ಸದಸ್ಯ ಸೋಮಣ್ಣ ಮತ್ತಿತರರು ಮಾತನಾಡಿ, ಮೊದಲು ಗೌರಾಪುರದ ಗೋಮಾಳವನ್ನ, ನಂತರ ಸೌತನಹಳ್ಳಿಯ ಗೋಮಾಳವನ್ನ ನಿಗದಿಪಡಿಸಿ ಅಲ್ಲಿಯೂ ಜನರ ವಿರೋಧದಿಂದ ಯೋಜನೆ ಕೈಬಿಡಲಾಯಿತು. ಈಗ ನಮ್ಮ ಚನ್ನಾಪುರದ ಗೋಮಾಳವನ್ನ ಗುರುತಿಸಿದ್ದು ಯಾವ ಸಂದರ್ಭದಲ್ಲೂ ಅಂಗೀಕಾರ ಅರ್ಹವಲ್ಲ. ನಮ್ಮ ಗ್ರಾಮ ಮತ್ತು ಬಗ್ಗವಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲೇ 500ಕ್ಕೂ ಹೆಚ್ಚು ದನಕರು, 400ಕ್ಕೂ ಹೆಚ್ಚು ಕುರಿ ಮೇಕೆಗಳು ಇದ್ದು 60ರಿಂದ 65 ಎಕರೆ ಗೋಮಾಳದೊಳಗೆ ನೀರಾವರಿ ಇಲಾಖೆಯು ನಿರ್ಮಿಸಿರುವ 3 ಚೆಕ್ ಡ್ಯಾಂಗಳಿರುವ ಪರಿಸ್ಥಿತಿಯಲ್ಲಿ ಇನ್ನಷ್ಟು ಗೋಮಾಳದ ಅವಶ್ಯಕತೆ ಇದೆ. ಆದ್ದರಿಂದ ಚನ್ನಾಪುರದಲ್ಲಿ ತ್ಯಾಜ್ಯ ಘಟಕ ಸ್ಥಾಪನೆ ಸಾಧ್ಯವಿಲ್ಲ. ಇಲ್ಲದಿದ್ದರೆ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ಳಲಾಗುತ್ತದೆ, ಪ್ರಾಣಬಲಿಗೂ ಸಿದ್ಧ ಎಂದು ಎಚ್ಚರಿಕೆಯನ್ನ ನೀಡಿದ್ರು. ಪ್ರತಿಭಟನೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೈಲಾ ಮಂಜುನಾಥ್, ಸದಸ್ಯರಾದ ರೂಪಾ, ಹೊನ್ನಮ್ಮ, ಪವಿತ್ರ, ಮುಖಂಡರಾದ ಕುಮಾರಪ್ಪ, ಜಯದೇವಯ್ಯ, ಮಲ್ಲಿಕಾರ್ಜುನ್, ಎನ್ಸಿ ನಾಗಭೂಷಣ್, ದಲಿತ ಮುಖಂಡರಾದ ಬಸವರಾಜ್, ರಘು ಸೇರಿದಂತೆ ಅನೇಕರು ಗ್ರಾಮಸ್ಥರು ಹಾಗೂ ಮಹಿಳೆಯರು ಭಾಗವಹಿಸಿದ್ರು. ಅಜ್ಜಂಪುರ ಠಾಣೆಯ ಎಎಸ್ಐ ಎಂಎಸ್ ಕಾಳಾಚಾರ್, ಕುಮಾರ್, ನಾಗರಾಜ್ ಸೇರಿದಂತೆ ಪೊಲೀಸರು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಭದ್ರತಾ ವಲಯ ಕಲ್ಪಿಸಿದ್ರು. ವರದಿ ಪ್ರದೀಪ್ HE, Tarikere.
ಇತ್ತು. ವಿರೋಧ ಇತ್ತು, ಅದನ್ನು ಕೂಡ ನಮೂದು ಮಾಡಿ ಇದನ್ನ ಮಾಡಿದ್ವಿ. ಆದರೆ ಒಂದು ಸಮುದಾಯದ ದೃಷ್ಟಿಯಿಂದ ಇಟ್ಕೊಂಡಾಗ ಗಮನದಲ್ಲಿ ಇಟ್ಕೊಂಡು ಮಾಡಿದ್ದಾರೆ. ಮತ್ತೊಮ್ಮೆ ತಾವು ಕೋರಿಕೆಯನ್ನ ಕೊಟ್ಟಿದ್ದೀರಾ, ಮತ್ತೊಮ್ಮೆ ನಾವು ಅದನ್ನ ಮರುಪರಿಶೀಲನೆಗೆ ಹಾಕೊಂತೀವಿ ಮತ್ತು ವಾಪಸ್ ರೀಕನ್ಸಿಡರ್ ಮಾಡ್ತೀವಿ.
ಅಲ್ಲ ಸರ್, ವಿರುದ್ಧ ಇದ್ದಲ್ಲೂ ಯಾಕೆ ಮಾಡ್ರಿ ಅಲ್ಲಿ?
ಅರ್ಜಿ ಕೊಟ್ಟಿದ್ದೀರಲ್ಲ, ಅದು ತಗೊಂಡು ಮತ್ತೊಮ್ಮೆ ತಮ್ಮ ಕನ್ಸಲ್ಟೇಷನ್ ಕೂಡ ಮಾಡಿ ಈ ವರದಿಯನ್ನ DC ಮೇಡಮಿಗೆ ಕಳಿಸ್ಕೊಡ್ತೀವಿ.
ಗಲಾಟೆ ಮಾಡ್ಬೇಡ್ರಪ್ಪ. ಮಾತಾಡ್ಲಿ ಸುಮ್ಮನೆ, ಆಮೇಲೆ ಮಾತಾಡೋಣ ಸುಮ್ಮನೆ. ಆಮೇಲೆ ಸರ್,
ಅಲ್ಲ ಸರ್, ಲ್ಯಾಂಡ್ ಫಿಕ್ಸಿಂಗ್ ಎಲ್ಲ ಎಲ್ಲ ಆಗಿದೆ ಅಲ್ಲ.
ಸುಮ್ಮನೆ ಸುಮ್ಮನೆ ಯಾವುದೋ ಪ್ರೊಸೆಸಿಂಗ್ ಆಗ್ಬಾರ್ದು ಅಷ್ಟೇ ಮುಂದೆ, ಆಯ್ತಾ?
ಈಗ ಪ್ರಪೋಸ್ ಮಾಡಿದ್ರಿ ಅಂತ ನಮ್ಮಿಂದ ಪ್ರಪೋಸಲ್ ಕಳಿಸ್ಬೇಕಾದ್ರೂ ಕೂಡ ಗ್ರಾಮಸ್ಥರ ವಿರೋಧ ಇತ್ತು, ಗ್ರಾಮಸ್ಥರ ವಿರೋಧ ಇದೆ, ನೀವು ರಿಕ್ವೆಸ್ಟ್ ಕೊಟ್ಟಿರಲ್ಲ, ಅವನ್ನೆಲ್ಲವನ್ನು ಸೇರಿಸೇ ಕೊಟ್ಟಿದ್ದೀವಿ.
ಬರ್ಲಿ ಅಲ್ಲಿಗೆ ಹೆಂಗ್ ಪ್ರೊಸೆಸ್ ಮಾಡ್ಕೊಟ್ರು ಅಂತ ಹೇಳೋಣ.
ಹಾಗಾಗಿ ಇದನ್ನ ಇಟ್ಕೊಂಡಿದೀವಿ. ಹ್ಞೂನಪ್ಪ, ಅದನ್ನು ಕಳಿಸಿದ್ವಣ್ಣ ಪ್ರಪೋಸಲ್ ಅಲ್ಲಿ, ಅದನ್ನ ಕಳಿಸಿದ್ವಿ ಆಯ್ತಾ. ಈಗ ಎಲ್ಲರೂ ಇಲ್ಲಿದ್ರೆ ನಾನು ಅದನ್ನ ಸಂಪೂರ್ಣ ನಿಮ್ಮ ಹತ್ರ ಡಿಸ್ಕಸ್ ಮಾಡೋಕ್ಕಾಗಲ್ಲ. ಆಮೇಲೆ ಬೇಕಾದ್ರೆ ನನಗೀಗ ತರೀಕೆರೆಯಲ್ಲಿ ಒಂದು ಮೀಟಿಂಗ್ ಇದೆ, 12 ಗಂಟೆಗೆ ಇತ್ತು.
ಮಾಧ್ಯಮ ಮಿತ್ರರಲ್ಲಿ ನಮ್ಮ ಮನವಿ, ಚನ್ನಾಪುರ ಗ್ರಾಮಸ್ಥರ ಹೋರಾಟ ಗೋಮಾಳದಲ್ಲಿ ಅಕ್ರಮವಾಗಿ ಸರ್ಕಾರ ಮತ್ತು ಅಧಿಕಾರಿ ವರ್ಗದವರು ಅಕ್ರಮವಾಗಿ ಯಾವುದೇ ಗ್ರಾಮಸ್ಥರು ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾವುದೇ ವಿಚಾರನ ಮುಟ್ಟಿಸ್ತಲೇ ಸಾರ್ವಜನಿಕರ ಹಿತಾಸಕ್ತಿನ ಧಕ್ಕೆ ತರ ಅಂತ ಕೆಲಸ ಮಾಡಿದ್ದಾರೆ. ದಯಮಾಡಿ ಈ ಕೆಲಸ ಈ ಕೂಡಲೇ ನಿಲ್ಲಿಸಬೇಕು. ಆಗಿರೋಂಥ ಪಾಣಿನ ಮತ್ತೆ ಗೋಗಳಿಗೆ 30 ಅಂತ ಅನ್ನುವಂಥ ವಿಷಯನ ಈಗಿಂದ ನೂರಾರು ವರ್ಷಗಳಿಂದಲೂ ಮಾಡ್ಕೊಂಡು ಬಂದಿದೆ, ಪಾಣಿಯಲ್ಲಿ ಬರ್ತಾ ಇದೆ. ಆ ಗೋವುಗಳಿಗೆ 30 ಆಗಿರುವಂಥ ಜಾಗನ ಅಜ್ಜಂಪುರದ ತಾಲೂಕಿನ ಘನ ತ್ಯಾಜ್ಯ ವಿಲೇವಾರಿ ಘಟಕವನ್ನು ಮಾಡಲು ಮತ್ತು ಮಲ ಮತ್ತು ಇದನ್ನೆಲ್ಲ ಮಾಡೋ ಘಟಕ ಮಾಡಲು ನಮ್ಮ ಇಡೀ ಊರಿನ ಗ್ರಾಮ ವಿರೋಧಿಸ್ತಾ ಇದೆ. ನಮ್ಮ ಪ್ರಾಣವನ್ನು ಬೇಕಾದರೂ ಕೊಟ್ಟೆವು, ಚನ್ನಾಪುರದ ಗೋಮಾಳವನ್ನು ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ ಅಂತೇಳಿ ಈಗ ನಾನು ಆಗ್ರಹಿಸ್ತಿದ್ದೇನೆ. ಅಧಿಕಾರಿ ವರ್ಗದವರು ಇರ್ಬೋದು ಮತ್ತು ಯಾವುದೇ ಸರ್ಕಾರಕ್ಕೆ ಇರ್ಬೋದು, ಎಚ್ಚರ. ಇದು ಚನ್ನಾಪುರದ ಮುಂದಿನ ಎಲ್ಲ ಚುನಾವಣೆಗಳನ್ನು ಬಹಿಷ್ಕರಿಸಲು ನಾವು ಸಿದ್ಧರಿದ್ದೇವೆ. ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನ ಎಲ್ಲ ಗ್ರಾಮನ ಒಟ್ಟಿಗೆ ತಗೊಂಡು ವಿಶ್ವಾಸದಿಂದ, ಯಾಕೆ ಅಂತಂದರೆ ಅದು ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರೋದ್ರಿಂದವ ನಾವು ಪ್ರತಿಯೊಬ್ಬರೂ ಪ್ರಜೆಗಳು ಇದಕ್ಕೆ ಸಹಕಾರ ಮಾಡಿದ್ದಾರೆ. ಹಿಂದೆ ನಾವು ಹೇಳ್ದಂತೆ ಚನ್ನಾಪುರ ಗ್ರಾಮ ಇರ್ಬೋದು, ಬಗ್ಗೊಳ್ಳಿ ಇರ್ಬೋದು, ಕುರುಬ್ರಳ್ಳಿ ಇರ್ಬೋದು, ಗೊಂಡೆದಳ್ಳಿ ಇರ್ಬೋದು, ಎಲ್ಲೂ ಗೋಮಾಳ ಇಲ್ಲ. ಅಲ್ಲಿ ಇರೋಂಥ ರಾಸುಗಳನ್ನ ಬಗ್ಗೊಳ್ಳಿಯಿಂದ ಚನ್ನಾಪುರದ ಗೋಮಾಳಕ್ಕೆ ಹೊಡ್ಕೊಂಬಂದು ಮೇಯ್ಸ ಅಂತ ವ್ಯವಸ್ಥೆ ಆಗ್ತಾ ಇದೆ. ದಯಮಾಡಿ ಅಧಿಕಾರಿಗಳು ಇದನ್ನ ಎಚ್ಚೆತ್ಕೊಂಡು ಆಲೋಚನೆ ಮಾಡಬೇಕಾದಂಥ ವಿಚಾರ. ಯಾಕೆ ಅಂತಂದ್ರೆ ಅಜ್ಜಂಪುರ ಪಟ್ಟಣ ಪಂಚಾಯಿತಿ ಸುತ್ತಲೂ ಬೇಕಾದಷ್ಟು ಪ್ರದೇಶವಿದೆ, ಅದ್ರ ಪಕ್ಕದಲ್ಲಿ ನಮ್ಮ ಅಣ್ಣೆಗುಡ್ಡನೂ ಸಹ ಇದೆ. ಈ ಹಿಂದೆ ಗೌರವಪುರದಲ್ಲಿ ಸರ್ಕಾರ ಆಕ್ರವೇಶನ್ ಮಾಡಿತ್ತು, ಅಲ್ಲೂ ಬೇಡ ಅಂತೇಳಿ ಮತ್ತೆ ವಿಲೆ ಮಾಡಿ ಇದು ಮಾಡಿದೆ. ಆದರೂ ಮತ್ತೆ ತದನಂತರ ಸೌತ್ನಹಳ್ಳಿಯಲ್ಲಿ ಮಾಡ್ತು, ಮತ್ತೆ ಈಗ ಚೆನ್ನಾಪುರಕ್ಕೆ ಬಂದಿದ್ದಾರೆ. ಇದು ಈ ಹೋರಾಟನ ನಾವು ಇಲ್ಲಿಗೆ ನಿಲ್ಸೋದಿಲ್ಲ. ಮುಂದೆ ನಾವು ರಾಜ್ಯ ಮಟ್ಟ ಮತ್ತು ಈ ದೇಶದ ಮಟ್ಟ ಗಮನ ಸೆಳೆಯುವಂಥ ಕೆಲಸನ ನನ್ನ ಗ್ರಾಮಸ್ಥರು ಎಲ್ಲ ಸೇರಿ ಮಾಡ್ತಾರೆ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ, ಆಗ್ರಹಿಸ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಇದು ಗಮನ ಹರಿಸಿ ಕೂಡಲೇ ಈ ಕ್ಷೇತ್ರದ ಜನಪ್ರಿಯ ಶಾಸಕರೇ ಆಗಲಿ GS ಶ್ರೀನಿವಾಸರವರು ಈ ಚೆನ್ನಾಪುರದ ಹಿತಾಸಕ್ತಿ ಕಾಪಾಡಬೇಕು ಅಂತ ಅವ್ರ ಮನಸ್ಸಿನಲ್ಲಿ ಏನಾದ್ರು ಇದ್ದರೆ, ಜನಗಳಿಗೆ ಅನ್ಯಾಯ ಆಗೋದನ್ನ ತಪ್ಪಿಸ್ಬೇಕು ಅಂತಿದ್ರೆ ಕೂಡಲೇ ನಿಲ್ಲಿಸಬೇಕು. ಅಜ್ಜಂಪುರ ವ್ಯಾಪ್ತಿಯಲ್ಲಿ ಎಲ್ಲಾದರೂ ಮಾಡ್ಕೊಳ್ಳಿ, ಆ ಗ್ರಾಮದ ಅವ್ರು ಮಾಡೋಕ್ಕೆ ಚೆನ್ನಾಪುರ ಬಗ್ಗೊಳ್ಳಿ ಪಂಚಾಯತಿ ವ್ಯಾಪ್ತಿದ ಚೆನ್ನಾಪುರ ಗ್ರಾಮದೊಳಗೆ ಮಾಡಿಸ್ಕೊಂಡಿದೀವಿ ನಾವು. ದಯಮಾಡಿ ಇದನ್ನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡು ಇದನ್ನ ಸರಿಪಡಿಸ್ತಾರೆ ಅಂತಂತ ನಾನಾದರೂ ಇದನ್ನ ನಿಮ್ಮ ಮಾಡ್ತಾ ಇದ್ದೇನೆ. ಸಿದ್ದೇಗೌಡ, ಚೆನ್ನಾಪುರ ಗ್ರಾಮಸ್ಥಿರ್ಬೋದು, ಮಲ್ಲೇನಹಳ್ಳಿಯಿಂದ ಬಂದಿರೋಂಥ ಗ್ರಾಮಸ್ಥಿರ್ಬೋದು, ಬಗ್ಗೊಳ್ಳಿಯಿಂದ ಬಂದಿರೋ ಅಂಥವ್ರು, ಕುರುಬರಳ್ಳಿ ಬಂದಿರೋ ಅಂಥವ್ರು ಎಲ್ಲರೂ ಸೇರಿ ಒಟ್ಟಾಗಿ ಒಕ್ಕೊರಲಿನ ಇದು ಹೋರಾಟ, ಪಂಚಾಯತಿ ವ್ಯಾಪ್ತಿಯ ಹೋರಾಟ ಶಾಂತಿಯುತ ಮಾಡಿದೀವಿ. ಮುಂದೆ ಉಗ್ರ ಹೋರಾಟಕ್ಕೆ ಇಳಿಬೇಕಾಗುತ್ತೆ. ಇದೇನಾದ್ರು ಮುಂದಿನ ವ್ಯತ್ಯಾಸಗಳನ್ನು ಕಂಡು ಬಂದ್ರೆ ಉಗ್ರ ಹೋರಾಟಕ್ಕೆ ಇಳಿತೀವಿ.